ಸರ್ವಮಂಗಳಮಾಂಗಲ್ಯಂ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಒಳ್ಳೆಯದಾಗಲಿ, ಸಮೃದ್ಧಿ ಆಗಲಿ, ತಾಯಿ ಮಹಾಲಕ್ಷ್ಮಿ ಅನುಗ್ರಹ ಸಿಗಲಿ.
ಅವ್ರು ಈಗ ಬಂದರೆ ಜೊತೆ ಬಂದಾಗ ಆಯ್ತು, ನಿಮಗೋಸ್ಕರ ಇದೆ.
ಓಂ ತದ್ವಿಷ್ಣೋಃ ಪರಮಂ ಪದಂ ಸದಾ ಪಶ್ಯಂತು ಸೂರಯಃ ಚಕ್ಷುರಾತತಂ ತದ್ವಿಪ್ರಾಸಂ ವಿಷ್ಣೋಃ ಪರಮಂ ಪದಂ ರಾಜಾಧಿರಾಜಾಯ ಪ್ರಸಹ್ಯಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ
ಕಾಮೇಶ್ವರೋ ವೈ ಶ್ರವಣೋ ದದಾತ್ ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ.
ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ
ತಸ್ಯ ಪ್ರಕೃತಿಲೀನಸ್ಯ ಪರಮೇಶ್ವರಃ.
ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಸ್ಯ ದೇವೋತ್ತಮ ಸಾರ್ವಭೌಮಸ್ಯ ಪಾರ್ವತಿ ಪರಮೇಶ್ವರ ಸ್ವಾಮಿನೇ ನಮಃ. ವೇದೋಕ್ತಮಂತ್ರಂ ಪುಷ್ಪಾರ್ಚನಂ ಸಮರ್ಪಯಾಮಿ.
महद्भवते सर्वस्य लाभे सर्वस्य हिते सर्वमेव तेनाप्नोति
ಸರ್ವಂ ಜಯತಿ ಸರ್ವಂ ಜಯತಿ.
पूर्णं ददाति मधव्योऽसानैव एकदा ब्रह्मणमुपहरते एकदैव यजमानाय विश्वेयो भवति.
ಶ್ರೀ ಪರಿಪಾಟಯ ಆನಂದಮಂಗಳ ನೀರಾಜನಂ ದರ್ಶಯಾಮಿ. ದೇವರಕ್ಷ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ.
ಒಳ್ಳೆಯ ಮುಹೂರ್ತದಲ್ಲಿ ಗೃಹ ಪ್ರವೇಶ ಮಾಡ್ತಿದ್ದೀರಿ. ಇಂತಹ ನಾಯಕರನ್ನೆಲ್ಲ ಮೇಲೆ ಒಂದು ಶಕ್ತಿ ಬರೋದಕ್ಕೆ ಮಾಡ್ತೀವಿ. ವಾಸ್ತುವಿಗೆ ಶಕ್ತಿ, ಮನಸ್ಸಿಗೆ ಶಕ್ತಿ, ಮನುಷ್ಯನಿಗೆ ಶಕ್ತಿ. ಯಾಕೆಂದರೆ ಪಾಪ ಇವತ್ತಿನ ಮುಹೂರ್ತ ಅಂತೂ ಬಹಳಷ್ಟು ಇತ್ತು. ಶ್ರಮಪಟ್ಟು ಇವತ್ತೇ ಆಗಬೇಕು ಅಂತ ಹೇಳಿ ಸುಮಾರು ಒಂದು ತಿಂಗಳಿಂದ, ತಿಂಗಳಾಯ್ತಲ್ಲ, ಒಂದು ತಿಂಗಳ ಹಿಂದಿನ ಮುಹೂರ್ತ ಫಿಕ್ಸ್ ಆಗಿತ್ತು. ಆದರೆ ಕಾರ್ಯಕ್ರಮಗಳು ಭರಾಟೆ. ರೋಡಲ್ಲೇ ಇವತ್ತು ತುಂಬ ಕಾರ್ಯಕ್ರಮ, ದೇವರ ಹಬ್ಬ, ಊರ ಹಬ್ಬಗಳು, ಜಾತ್ರೆಗಳು.
ಅದು ಬಿಟ್ಟು ಈಗ ಹೋಗ್ಬೇಕು ನಾವು. ಈಗ ಹೋಗಿ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ.
ಗುರುವೇ ಸರ್ವಲೋಕಾನಾಂ ವಿಶಸೇ ಭವರೋಗಿಣಾಂ ಹೃದಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗುರುರ್ಬ್ರಹ್ಮಾ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ಎಲ್ಲ
ಮೇಡಮ್ ಈ ಕಡೆ, ಮೇಡಮ್ ಈ ಕಡೆ ಸ್ವಲ್ಪ.
ರಾಜ್ಯ ರಾಜ್ಯ ಎಲ್ಲ ಸುಭಿಕ್ಷ ಬರಬೇಕಾದ್ರೆ ಆ ಜನನಾಯಕರಲ್ಲಿರ್ತಕ್ಕಂತಹ ಕಲೆ, ಅವರಲ್ಲಿರ್ತಕ್ಕಂಥ ಅದೃಷ್ಟ ಇದೆ.
ಶಿವ
ಅವರಿಂದ ಅವೆಲ್ಲ ಸಾಮ್ರಾಜ್ಯ ನಡೀತದೆ. ಅವರಿಂದಲೇ ಸಾಮ್ರಾಜ್ಯ ನಡೀಬೇಕು.
ಸ್ವಲ್ಪ ಹಿಂದೆ ಬನ್ನಿ.
ಧನಂ ಧಾನ್ಯಂ ಪಶುಂ ಬಹುಪುತ್ರಲಾಭಂ ಶತಸಂವತ್ಸರಂ ದೀರ್ಘಮಾಯುಃ.
ಉದ್ದೇಶ ಆತ ಹಾಕುವ ಹೆಜ್ಜೆಯಲ್ಲಿ ಹೆಚ್ಚಿನ ಯಶಸ್ಸಿರಲಿ, ಮುಂಬರ್ತಕ್ಕಂಥ ದಿನಗಳಲ್ಲಿ ಜನಸೇವೆ ಮಾಡುವಂಥದ್ದಾಗಲಿ, ಜನಸೇವೆಯೇ ಜನಾರ್ದನನ ಸೇವೆ ಆಗುವಂಥದ್ದಾಗಲಿ ಅಂತ ಆ ಮನಸ್ಸಂಕಲ್ಪ ಹಾಗಿರಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ಹಾಗೆ ಈ ಮುಳಬಾಗಿಲು ಕ್ಷೇತ್ರ ಪರಮ ಪವಿತ್ರವಾಗಿರ್ತಕ್ಕಂಥದ್ದು, ಪುಣ್ಯಕ್ಷೇತ್ರವಾದದ್ದು. ಈ ಪುಣ್ಯಕ್ಷೇತ್ರದಲ್ಲಿರ್ತಕ್ಕಂಥ ಪ್ರಸನ್ನಾಂಜನೇಯ ಸ್ವಾಮಿಯನ್ನ ಪ್ರಾರ್ಥನೆ ಮಾಡ್ತಾರೆ. ಈ ಭಾಗದಲ್ಲಿರ್ತಕ್ಕಂಥ ಗ್ರಾಮ ದೇವತೆಯನ್ನು ಸಹಿತ ಆರಾಧನೆ ಮಾಡ್ತಾರೆ. ನಮ್ಮ ಅಂಜುರವ್ರಿಗೂ ಅವರ ಕುಟುಂಬಕ್ಕೂ ದೇವರು ಇನ್ನಷ್ಟು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಈ ವಾಸ್ತುಗೃಹದಲ್ಲಿ ಸದಾಕಾಲ ಸುಖ ಶಾಂತಿ ನೆಮ್ಮದಿ ಸಿಗುವಂಥದ್ದಾಗಲಿ, ಅವರು ಹಾಕುವ ಪ್ರತಿ ಹೆಜ್ಜೆಯಲ್ಲೂ ಸಹಿತ ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ನಾನು ದೇವರನ್ನು ಪ್ರಾರ್ಥಿಸ್ತೇನೆ. ಒಳ್ಳೇದಾಗಲಿ, ಶುಭವಾಗಲಿ.
ರಾಜಕೀಯ ಭವಿಷ್ಯ ಹೇಗಿರ್ಬೋದು ಸ್ವಾಮಿ, ತಾವು ತಿಳಿದ ಮಟ್ಟಿಗೆ?
ಈಗ ಇಷ್ಟಕ್ಕೆ ಮುಂಚೆ ನಾನು ಕೊಟ್ಟನಲ್ಲ, ಅದನ್ನು ಮೀರಿರೋದು. ನೀವು ಬಹುಶಃ ಎಲ್ಲೋ ಸ್ವಲ್ಪ ಸ್ಲೋ ಆಗಿದ್ರಿ ಅನ್ಸುತ್ತೆ.
ಕರೆಕ್ಟಾಗಿ
ಎಲ್ಲ ಬಂದ್ಬಿಟ್ಟಿದೆ ಅದರಲ್ಲಿ. ಒಂದರಿಂದ SLC ಫಸ್ಟೇ ನಾವು ಪಾಸ್ ಮಾಡಿಬಿಟ್ಟಿದ್ವಿ ಅಲ್ವಾ?
ಕಾಲೇಜ್ ಪಾಸ್ ಅಂದರೆ
ಜನಸೇವೆ ಜನಾರ್ದನ ಸೇವೆ ಅಂದರೆ ಮುಗಿದೋಯ್ತು.
ಧನಂ ಧಾನ್ಯಂ ಪಶುಂ ಬಹುಪುತ್ರಲಾಭಂ ಶತಸಂವತ್ಸರಂ ದೀರ್ಘಮಾಯುಃ.
ಒಳ್ಳೇದಾಗಲಿ.
ರಾಜಕೀಯ ಕ್ಷೇತ್ರೆ ಉನ್ನತೋನ್ನತ ಸ್ಥಾನ ಫಲಪ್ರಾಪ್ತಿರಸ್ತು. ಸಕಲ ಸನ್ಮಂಗಲಾನಿ ಭವಂತು.
ಲಕ್ಷ್ಮೀ ಭೂವರಾಹ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು.
ಫಲಸಿದ್ಧಿರಸ್ತು.
ವರಾಹ ದೇವರ ಅನುಗ್ರಹವು ನಿಮಗಿದೆ. ಹಾಕುವ ಹೆಜ್ಜೆ ಒಳ್ಳೆ ಯಶಸ್ಸಾಗಲಿ. ಎಲ್ಲ ಮಾಧ್ಯಮದ ಮಿತ್ರರು ಸಹಿತ ಅಪೇಕ್ಷೆ ಪಡ್ತಾ ಇದ್ದಾರೆ, ಜನಸೇವೆಯೇ ಜನಾರ್ದನದ ಸೇವೆ ಆಗಲಿ ಅಂತ. ಇನ್ನಷ್ಟು ಸೇವೆ ಮಾಡೋ ಭಾಗ್ಯ ನಮಗೆ ಸಿಕ್ಕಲಿ. ಹಾಗೆ ಇಷ್ಟು ಜನ ಪಂಡಿತರು ಎಲ್ಲರೂ ಆಶೀರ್ವಾದ ಮಾಡ್ತಿದ್ದಾರೆ. ವೇದ ಪಂಡಿತರು ಬ್ರಾಹ್ಮಣೋತ್ತಮರು ಎಲ್ಲಿ ಆಶೀರ್ವದಿಸ್ತಾರೋ ಆ ಪ್ರಾಂತ ಸುಖ ಶಾಂತಿ ನೆಮ್ಮದಿಯಾಗಿರುತ್ತೆ. ಯಾಕೆಂದ್ರೆ ಹಿಂದಿನ ಪರಂಪರೆಯಿಂದ ವೇದ ವಿಜ್ಞಾನಗಳ ಅಂದ್ರೆಂದ್ರು ಮಹರ್ಷಿಗಳು, ಗುರುಗಳು, ಋತ್ವಿಜರು ಯಾರು ಆಶೀರ್ವಾದ ಮಾಡಿದ್ರು ಅವರ ಫಲಾಫಲಗಳು ಬೇಗ ಸಿಕ್ಕಿಸುತ್ತೆ ಅಂತ. ಒಳ್ಳೆಯದು. ಮಹಾರಾಜ್ ಕಿ ಜೈ. ಪ್ರಭು ಶ್ರೀ ರಾಮಚಂದ್ರನ ಪ್ರಾರ್ಥನೆ ಮಾಡ್ತಾ, ರಾಮಚಂದ್ರನ ಸದ್ಭಕ್ತನಾದಂಥ ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿ ನೆಲೆ ನಿಂತಂಥ ಸಾನ್ನಿಧ್ಯ ಅಂದರೆ ಅದು ಮುಳಬಾಗಿಲು. ಮುಳಬಾಗಿಲಲ್ಲಿ ವರ್ಷದ 365 ದಿವಸ ಕೇದಿಗೆ ಪುಷ್ಪಗಳಿಂದ ಸ್ವಾಮಿ ಅಲಂಕಾರಗೊಳ್ತಾರೆ. ಅಂತಹ ಅದ್ಭುತವಾದಂತಹ ಸಾನ್ನಿಧ್ಯ ಇರತಕ್ಕಂಥ ಈ ಪುಣ್ಯಕ್ಷೇತ್ರದಲ್ಲಿ ಅಂದರೆ ಮುಳಬಾಗಿಲಲ್ಲಿ ನನ್ನ ಆತ್ಮೀಯರಾದಂತಹ ಆಂಜನೇಯರವರು, ಅವರನ್ನ ಆಂಜುಬಾಸ್ ಅಂತಲೂ ಕರೀತಾರೆ. ಅವರು ನೂತನವಾಗಿ ಕಟ್ಟಿರ್ತಕ್ಕಂಥ ಈ ಒಂದು ವಾಸ್ತುಗೃಹದ ಗೃಹ ಪ್ರವೇಶ ಕಾಲ ಈ ಮಾರ್ಗದಲ್ಲಿ ಹನುಮನ ದರ್ಶನ, ಜೊತೆಗೆ ನನ್ನ ಆತ್ಮೀಯರು ಕಟ್ಟಿರ್ತಕ್ಕಂಥ ನೂತನವಾದಂಥ ವಾಸ್ತುಗೃಹ, ಈ ವಾಸ್ತುಗೃಹದ ಗೃಹ ಪ್ರವೇಶ. ಹಾಗಾಗಿ ಅವ್ರಿಗೂ ಹರಸಿ ಆಶೀರ್ವದಿಸೋದು ಒಂದು ಕರ್ತವ್ಯ. ಜೊತೆಗೆ ಒಂದು ಜನಸೇವೆ ಜನಾರ್ದನನ ಸೇವೆ ಅಂತ ಈ ಭಾಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಕಷ್ಟು ಸೇವೆಗಳನ್ನು ಮಾಡ್ತಿರ್ತಕ್ಕಂಥದ್ದನ್ನು ಸಹಿತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಅವರ ಸೇವಾ ಮನೋಭಾವ ಹೀಗೆ ನಿರಂತರವಾಗಿ ನಡ್ಕೊಂಡು ನಡೀಲಿ, ಎಲ್ಲರಿಗೂ ಅವರ ಸೇವೆ ಸಿಗುವಂಥದ್ದಾಗಲಿ. ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ, ಧರ್ಮ, ಸಂಸ್ಕೃತಿ, ಸಂಪ್ರದಾಯಬದ್ಧವಾದಂತಹ ಅನುಷ್ಠಾನಗಳನ್ನು ಅವರು ನಡೆಸ್ಕೊ ಬರ್ತಿರೋದ್ರಿಂದ ಇವತ್ತಿನ ಈ ಶುಭ ಕಾರ್ಯಕ್ಕೆ ಸಾಕಷ್ಟು ಜನ ಗಣ್ಯರು, ಅತಿಥಿಗಳು, ಸಾಧು ಸಂತರು, ಸ್ವಾಮಿಗಳು ಎಲ್ಲರೂ ಸಹಿತ ಬಂದಿದ್ದಾರೆ. ಬಂದು ಹರಸಿದ್ದಾರೆ, ಆಶೀರ್ವದಿಸಿದ್ದಾರೆ. ಹಾಕುವ ಮುಂದಿನ ಹೆಜ್ಜೆ ಒಳ್ಳೆಯ ಯಶಸ್ಸಾಗಿರಲಿ, ಶುಭವಾಗಲಿ, ಒಳ್ಳೆಯದಾಗಲಿ.